ಏನ್ ಮಾಡಿದ್ರ ಕೈಲಾಗಿದ್ದು ಏನ್ ಮಾಡ್ದಮ್ಮ ಕೈಲಾಗಿದ್ದು ಆಯ್ತು ಚಂದ್ ಸೇರ್ಸೋದಲ್ಲ ಯಾವತ್ರ ಬಂದ್ ನೋಡ್ದಾ ಸ್ವಂತ ತಮ್ಮ ತಾನೇ ಅವನು ಬಂದ್ ನೋಡ್ದೆ ನಮ್ಮ ಹೋಗ್ಲಿ ಆಯ್ತು ಆಸ್ಪತ್ರೆಗೆ ನಾವು ಅಟ್ಲೀಸ್ಟ್ ಒಂದ್ ಮಾತ್ರೆ ತಂದ್ ಕೊಟ್ಟ ಅವನ್ಗೆ ಅಟ್ಲೀಸ್ಟ್ ಸಾಯ್ತಾ ಇದ್ ಅಂತ ಎಲ್ಲಾರು ಹಾಸ್ಪಿಟ್ಲ್ ಸೇರ್ಸ್ರಿ ಯೋಗೇಶ್ ಅವ್ರೆ ನಾನ್ ಇದೀನಿ ಅಂತ ಅಂದ್ರ ಹಲೋ ನಮಸ್ಕಾರ ಸರ್ ನಮಸ್ಕಾರ ಯಾರ್ ಮಾತಾಡೋದು ಶಂಕರ ಅವರ ಸಿಸ್ಟರ್ ಶಾಂತ ಅವರ ಹೌದು ಸರ್ ಹೇಳಿ ಅವರು ಪಾಸ್ಟ್ ಅಂತ ಎಲ್ಲಾ ಕಡೆ ಬರ್ತಾ ಇದೆ ನಿಜಾನ ಸರ್ ಏನೋ ಅವರು ತೀರೋದ್ರು ಅಂತ ಎಲ್ಲರೂ ಫೋನ್ ಮಾಡ್ತಾ ಇದಾರೆ ನಿಜಾನ ಅಂತ ಕೇಳ್ದೆ ನೀವು ಕರ್ಕೊಂಡು ಆಶ್ರಮಕ್ ಬಂದ್ರಲ್ಲ ಒಂದ್ ನಿಮಿಷ ಮಾ ಇಲ್ಲಿ ಆಶ್ರಮ ನಡೆಸೋರ ಗುಬ್ಬುಗಳ್ಕೊಂಡಿರೋರಲ್ಲ ಅರ್ಥ ಆಯ್ತಾ ನೀವು ಆಶ್ರಮಕ್ಕೆ ಬೈಡಳ್ಳಿ ಪೊಲೀಸ್ ಸ್ಟೇಷನ್ ಹೋಗಿದಿರಲ್ಲ ಏನಂತ ಹೋಗಿದೀರಾ ಹೌದು ಯಾರು ಇಲ್ಲ ಅಂತಾನೆ ಇವಾಗ್ಲು ಅವ್ನಿಗ್ ಯಾರು ಇಲ್ಲ ಸರ್ ಬಂದ್ರೆ ನಾನ್ ಒಬ್ಳೆ ಬರ್ಬೇಕು ನಾನ್ ಕೇಳೋದಕ್ಕೆ ಆನ್ಸರ್ ಮಾಡಿ ನೀವು ಸ್ಟೇಷನ್ ಲೆಟರ್ ಏನಂತ ಮಾಡಿದಿರಾ ಯಾರು ಇಲ್ಲ ಅಂತ ಅಂತ ಮಾಡಿದಿರ ಹೌದು road ಅಲ್ಲಿ ಮಲಗಿದ್ದ ಪಾಪ ದಿಕ್ಕು ದೆಸೆ ಇರ್ಲಿಲ್ಲ ಹೌದು ಸರ್ ನಾನ್ ನೋಡಿದ್ದೆ ಹತ್ತು ವರ್ಷದ ಮೇಲೆ ಅವ್ನ ಹೇಳಿ ಇಲ್ಲಿ ಬೇಜಾರ್ ನೋಡಿ ಅನಾಥ ಅಂದ್ಬಿಟ್ಟು ಕರ್ಕೊಂಡ್ ಬಂದ್ರಿ ಸರ್ ಹೆಲ್ಪ್ ಆಗದ್ರಿ ಹೆಲ್ಪ್ ಮಾಡಿದ್ವಿ ಅಂತ ಹೇಳಿದ್ರಿ ಅಲ್ವಾ ಹೌದು ಲೈಫ್ ಅಲ್ಲೂ ಸೇಮ್ ಅಂತ ಅದೇ ಹೇಳಿದ್ರಿ ಹೌದು ಸರ್ ನಾನ್ ಇವಾಗ್ಲೂ ಅದನ್ನೇ ಹೇಳ್ತೀನಿ ಅವ್ನು ಹತ್ತು ವರ್ಷದ ಮೇಲೆ ನನಗ್ ಸಿಕ್ಕಿದ್ದವನು.

ಅವ್ನ್ ಸಾಯೋ ಪರಿಸ್ಥಿತಿ ಇರೋ ವ್ಯಕ್ತಿ ಆಸ್ಪತ್ರೆ ಕರ್ಕೊಂಡೋಗದೆ ಕರ್ಕೊ ಬಂದ್ ಸಾಯಿಲಿ ಅಂತ ಇಲ್ಲಿ ಅನಾಥ ಅಂತ ಸೇರ್ಸ್ಬಿಟ್ಟ ಹೋಗ್ತೀರಾ ಅಂದ್ರೆ ನಿಮ್ ಮನಸ್ಥಿತಿ ಅಂತದ್ದು ನೀವ್ ಎಂತ ವ್ಯಕ್ತಿತ್ವ ಇರೋರು ಅಂತ ಅಲ್ಲೇ ಅರ್ಥ ಆಗ್ಬಿಡುತ್ತೆ ಎಷ್ಟ್ ಫೋನ್ ಮಾಡಿದೀನ್ರಿ ಮೊನ್ನೆಯಿಂದ ನಿಮ್ಗೆ ಇಲ್ಲ ಸರ್ ನಾನು ಹೇಳಿಲ್ವಾ ನಾನು ಇರಲ್ಲ ಅಂತ ಹೇಳಿದ್ದೆ ನೀವು ಊರಲ್ಲಿ ಇರಲ್ಲ ಅಂದ್ರೆ ಫೋನ್ ಎತ್ತಕ್ಕೇನು ಏನ್ ಫೋನ್ ಬಿಟ್ಬಿಟ್ಟ ಹೋಗಿರ್ತೀರಾ ನೀವು ಫೋನ್ ಈ ಹೇಳ್ತೀನಿ ಕೇಳಿ ಸಾಯೋ ಮನ್ಸಿನ ಒಂದ್ ಲೋಟ ನೀರ್ ಬಿಡಕ್ ಆಗಿಲ್ಲ ಅಂದ್ಮೇಲೆ ಮನುಷ್ಯನಾಗ ಹುಟ್ಟಿದ್ದೇ ವ್ಯರ್ಥ ಹೌದು ಸರ್ ನನ್ ನಂದೆ ತಪ್ಪು ಡ್ರಾಮಾಗಳೇನ್ ಗೊತ್ತಾ ಈ ಡ್ರಾಮಾಗ್ಳನ್ನ ಪ್ರತಿದಿನ ನಾನ್ ನೋಡ್ತೀನಿ ನನ್ ವಯಸ್ಸು ಚಿಕ್ಕದಾಗಿರ್ಬೋದು ಡ್ರಾಮಾಗ್ನ ಬೇಜಾರ್ ನೋಡ್ತೀನಿ ನಾನ್ ಗೊತ್ತಾಯ್ತಾ ಕರ್ಕೊ ಬಂದು ವಿಡಿಯೋ ಮಾಡುವಾಗ ಏನು ಪಾಪ ನೀವ್ ಹೇಳಿದ್ರಲ್ಲ ನೋಡ್ಬಿಟ್ಟು ನೋಡಿ ಎಷ್ಟು ಒಳ್ಳೆ ಮನ್ಸಿದೆ ಇವ್ರಿಗೆ ಪಾಪ ಯಾರು ಅನಾಥನ್ ಇಷ್ಟೆಲ್ಲ ಸೇವೆ ಮಾಡಿದಾರಲ್ಲ ಅಂತ ಅನ್ಕೊಂಡೆ ಸ್ವಂತ ತಮ್ಮನ್ನ ಅನಾಥ ಇವ್ನ ಯಾರು ಇಲ್ಲ ದಿಕ್ಕು ದೇಸ ಇಲ್ಲ ಅಂತ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊ ಬಂದು ಬಿಡ್ತೀರಾ ಇವಾಗ ಸತ್ತೋಗಿದಾನ ನಿಜಾನ ಅಂತ ಕೇಳ್ತೀರಾ ಅಂದ್ರೆ ನಿಮ್ಗೆ ಹೆಂಗಿರ್ಬೇಕು ನಿಮ್ಗೆ ಹೇಳಿ ನಾನೇನು ಮಾಡಕಾಗಲ್ಲ ಸರ್ ನನ್ ಪರಿಸ್ಥಿತಿ ನಿಮ್ಗೂ ಅರ್ಥ ಆಗಲ್ಲ ನಾನು ಏನು ಮಾಡಕಾಗಲ್ಲ ನಮ್ಮತ್ರ ಏನು ಕರ್ಕ ಬಂದು ಬಿಡ್ತೀರಾ ನೇತಾ ನನ್ನತ್ರ ಏನು ಕರ್ಕ ಬಂದು ಬಿಡ್ತೀರಾ ನೀವು ನಾನ್ ಫ್ಯಾಮಿಲಿ ಇರೋರು ಸಾಕ್ತೀನಿ ಅಂತ ಹೇಳಿದೀನಿ ಎಲ್ಲಾರ ಮತ್ತೆ ಏನು ಮಾಡಕಾಗಲ್ಲ ಅಂತ ಜೋಯಿನ್ ಕೊಟ್ಬಿಡಿದಿರಾ ಇಲ್ಲಿ ತಂದ ಬಿಡಕ್ಕೆ ನೀವು ಇಲ್ಲ ಸರ್ ನಾವೇನು ಕೊಟ್ಟಿಲ್ಲ ಮತ್ತೆ ಏನು ಅಮ್ಮ ಅಂತ ಮಾಡಕಾಗಲ್ಲ ಅಂತ ಏನು ಅರ್ಥ ಅಲ್ವಾ ಏನು ಉಚ್ಚು ಇಲ್ಲಿ ಕೇಳಿ ಇಲ್ಲಿ ಒಂದು ಅಮ್ಮ ಅಂತ ಮರ್ಯಾದೆ ಕೊಟ್ಟೆ ನಿಮಗ್ ಫಸ್ಟ್ ನಾನು ಅಮ್ಮ ಅಂತಾನೆ ಕರೆದೆ ಅರ್ಥ ಆಯ್ತಾ ಅವರು ಸಾಯಿ ನರಳಾಡ್ತಿದಾರೆ ಆ ವ್ಯಕ್ತಿನ ಕರ್ಕೊಂಡೋಗಿ ಆಸ್ಪಿಟ್ಲಿಗೆ ಸೇರ್ಸ್ದೆ ನೀವ್ ಕರ್ಕೊಬಂದ್ ಯಾವ್ದೋ ಅನಾಥಾಶ್ರಮ ಅನಾಥ ಅಂತ ಬಿಡ್ತೀರಾ ಅಂದ್ರೆ ದೇವ್ರ ಕ್ಷಮಿಸ್ತಾನ ನಿಮ್ಗೆಲ್ಲ ನನ್ನ ಪರಿಸ್ಥಿತಿ ದೇವ್ರಗ್ ಗೊತ್ತಿದೆ ಯಾವ ದೇವಸ್ಥಾನಕ್ ಹೋದ್ರೆ ಈ ಪಾ ಈ ಪಾಪ ಇದೆಯಲ್ಲ ಪರಿಹಾರ ಇಲ್ಲ ಈ ಪಾಪಕ್ಕೆ ಈ ಪಾಪಕ್ಕೆ ಪರಿಹಾರನೇ ಇಲ್ಲ ಅರ್ಥ ಆಯ್ತಾ ಒಂದ್ ಫೋನ್ ಮಾಡಿ ನೂರ್ ಫೋನ್ ಮಾಡಿರ್ತೀನಿ ನಾನು ನಿಮ್ಗೆ ಕರ್ಕೊಬಂದಿಲ್ ಸೇವೆ ಮಾಡಿ ಏಲೂ ಹುಚ್ಚೆ ಬಾಚಿದ್ದು ಅಲ್ದೆ ನಾವ್ ನಿಮಗ್ ನೂರ್ ಸರ್ತಿ ಫೋನ್ ಮಾಡ್ಬೇಕು ಅಲ್ವಾ ಏನ್ ಮಾಡ್ಬೇಕು ಇವಾಗ ಅವ್ರನ್ನ ಕಂಪ್ಲೇಂಟ್ ಮಾಡ್ತೀನಿ ಏನು ಪಾಪ ಅಷ್ಟು ನೀಟಾಗಿ ನೋಡ್ಕೊಂಡ್ಬಿಟ್ಟಿದ್ರ ಬಿಡಿ ಆ ಪರಿಸ್ಥಿತಿ ನೋಡ್ಬಿಟ್ರೆ ವಾಂತಿ ನಾನ್ ಮಾಡ್ಕೊಂಡಿರೋದಮ್ಮ ಇವಾಗ ಹುಷಾರಿಲ್ಲ ನನ್ಗೆ ಇನ್ಸ್ಪೆಕ್ಷನ್ ಆಗಿದೆ ನೀವ್ ಬರ್ತೀರಾ ನಾನ್ ಸತ್ತ ನನ್ನ ಹೆಂಡತಿ ಮಕ್ಳಿಗೆ ನೀವ್ ಬರ್ತೀರಾ ನಂಗೆ ಹುಷಾರಿಲ್ಲ ನಾನ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ಇವಾಗ ನೀವ್ ಬರ್ತೀರಾ ನೋಡ್ಕೊಳಕ್ ನನ್ನ ಹೆಂಡತಿ ತಂದಾಗ್ತೀರಾ ನನ್ನ ಹೆಂಡತಿ ಮಕ್ಳಗ್ ನೀವ್ ತಂದ ನಾನ್ ಸತ್ತೋದ್ರೆ ಅಂತ ಇರೋ ವ್ಯಕ್ತಿನ ಅನಾಥ ಅಂತ ಹೇಳ್ಬಿಟ್ಟು ಲೆಟರ್ ಮಾಡ್ಸಿ ಅಪ್ಪ ಏನ್ರಿ ಜನ ಜಗತ್ ಹಿಂಗ ಆಗ್ಬಿಟ್ರಿ ಹೆಂಗ್ರಿ ಹ ಈಗ ನೋಡಿದ್ರೆ ನಾನೇನ್ ಮಾಡಾಕಾಗುತ್ತೆ ಅಂತೀರಾ ನೀವುಗಳ ಏನು ಮಾಡಾಕಾಗಲ್ಲ ಅಂದ್ಮೇಲೆ ನಾನ್ ಯಾಕೆ ಮಾಡ್ಬೇಕು ಸತ್ ಮೇಲೆ ಏನ್ ಮಾಡ್ತೀರಾ ಹೇಳಿ ಆಯ್ತು ಹೋಗ್ಲಿ ಏನ್ ಮಾಡ್ತೀರಾ ಏನು ತಗೊಂಡಾಗ ಊರ್ಗೆಲ್ಲಾ ಗೊತ್ತಾಗಂಗೆ

ನಿಮ್ಗೆಲ್ಲಾ ದೇವರೇ ನೋಡ್ಕೊಬೇಕಮ್ಮ ನಿಜ ಹೇಳ್ತೀನಿ ತಪ್ ತಿಳ್ಕೊಬೇಡಿಯಮ್ಮ ನಿಮ್ಮಂತವ್ರ ಹತ್ರ ಮಾತಾಡಕ್ಕೆ ನನಗ್ ಬೇಜಾರು ಫಸ್ಟ್ ಆಫ್ ಆಲ್ ಒಂದ್ ಸತ್ಯ ಹೇಳ್ಬಿಟ್ರು ಏನಾರ ಒಂದ್ ದಾರಿ ತೋರಿಸಬಹುದು ಒಂದ್ ಸತ್ಯ ಹೇಳ್ಬಿಟ್ರು ನೋಡ್ರಿ ಒಂದ್ ಹೇಳ್ತೀನಿ ಕೇಳ್ಕೊಳ್ಳಿ ಎಂತ ಕಟ್ಕೊನ್ಗೂ ಕೂಡ ಒಂದ್ ಒಳ್ಳೇದು ಒಳ್ಳೇದು ಇದ್ದೇ ಇರುತ್ತೆ ಎಂತ ಕಟ್ ಒಬ್ಬ ಶತ್ರುನು ಕೂಡ ಈ ತರ ಯಾರು ನೋಡ್ಕೊಳಲ್ಲ ಒಬ್ಬ ಶತ್ರು ಅಂತ ಇರ್ತಾನೆ ಗೊತ್ತಾ ನಮ್ಗೆ ಆಗ್ದಿರೋನ್ ಇರ್ತಾನಲ್ಲ ಅವನ್ಗೂ ಈ ತರ ಸಾಯಿಲಿ ಅಂತ ಯಾರು ಬಿಡಲ್ಲಮ್ಮ ನೀವು ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು ಅಂತ ಆಯ್ತಾ ನೀವು ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು ನೀವ್ ಯಾವ ಪುಣ್ಯಕ್ಷೇತ್ರಕ್ಕೋಗಿ ನೀವೇನೇ ಅರ್ಕೆ ಕಟ್ಟಿದ್ರು ಇದಕ್ಕಿಂತ ಒಂದು ಪಾಪ ಇನ್ನೊಂದು ಮತ್ತೊಂದಿಲ್ಲ ನಿಮ್ಗೆ ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ ಆ ವ್ಯಕ್ತಿ ಎಷ್ಟು ನರಳದ ಹದ್ನೈದು ದಿಸ್ತಿಂದ ಅಂತ ನನಗ್ ಗೊತ್ರಿ ಆಯು ಆಯುರ್ವೇದಿಕ್ ಮೆಡಿಸನ್ಸ್ ತಂದು ಆಸ್ಪತ್ರೆ ಹೊತ್ಕೊಂಡು ಓಡಾಡಿ ನನಗೆ ಇನ್ಸ್ಪೆಕ್ಷನ್ ಆಗಿ ನಾನ್ ಸಾಯ್ತಾ ಇದ್ದೀನಿ ಇವತ್ತು ಗೊತ್ತಾ ಅದು ಬಂದ್ ನೋಡಿ ಗೊತ್ತಾಗತ್ತೆ ನಿಮ್ಗೆ ಮನುಷ್ಯರಿಗೆ ಹೇಳ್ಬೋದು ಏನ್ ಮನುಷ್ಯತ್ವ ಏನದವರ್ಗ್ ಏನ್ ಹೇಳ್ತೀರಾ ಹೇಳಿ ಹ್ಮ್ ಏನ್ ಮಾಡ್ಬೇಕಮ್ಮ ಇವಾಗ ನೀವ್ ಹೇಳಿದ್ರೆ ಅದ್ ಮಾಡ್ತೀನಿ ಈ ತರ ಏನ್ ಹೇಳಿದ್ರೆ ನಾನ್ ಮಾಡ್ತೀನಿ ಅಂದ್ರೆ ನಾನು ಏನ್ ಹೇಳಿ ನಿಮ್ಗೆ ಬಂದ್ ಬಾಡಿ ತೊಗೊಂಡ್ ಹೋಗಿ ನೀವ್ ಮಾಡಿದ್ ಪಾಪ ನೀವು ಅನ್ಭವಿಸ್ತೀರಾ ಈಗ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕಾ ಬೇಡ ಸರ್ ದಯವಿಟ್ಟು ಅದೆಲ್ಲ ಮಾಡಬೇಡಿ ಮಾಡ್ಲೇಬೇಕಮ್ಮ ಸ್ಟೇಷನ್ ಇನ್ಫಾರ್ಮ್ ಮಾಡದೆ ಕೊಡಕ್ ನೀವೇ ನಮ್ ರಿಲೇಷನ್ ಸ್ಟೇಷನ್ ಇಂದ ಬಂದಿದೆ ಸ್ಟೇಷನ್ ಗೆ ಇನ್ಫಾರ್ಮ್ ಮಾಡ್ತೀನಿ ಇವಾಗ ಇನ್ಫಾರ್ಮ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು ಬನ್ನಿ ಇಲ್ಲಿ ಫಸ್ಟ್ ನೀವು ಕಂಪ್ಲೇಂಟ್ ಅದು ಇದು ಇನ್ನೊಬ್ರು ಮಾಡಬಾರ್ದು ಈ ತರ ತಪ್ನ ಇದೇ ತರ ಎಲ್ರು ರಿಲೇಷನ್ಗಳಿದ್ದು ಕೂಡ ತಗೊಂಬಂದ್ ತಗೊಂಬಂದ್ ಇಲ್ಲಿ ಬಿಟ್ಟು ಅದ್ರೆ ನೋಡ್ಕೊಳಕ್ ನಾವೇನು ಇವ್ರಲ್ಲಮ್ಮ ನಮ್ಗೂ ಹೆಂಡತಿ ಮಕ್ಳವ್ರೆ ನಾವು ಮಾಡಿರೋದು ಯಾರ ಅನಾಥ್ರು ರಸ್ತೆಲಿ ಏನೋ ಒಂದು ತೂಟ ಇಲ್ದಲೆ ಮ ಸಾಯ್ತಾ ಇರ್ತಾರಲ್ಲ ಅಂತ ವ್ಯಕ್ತಿಗಳಿಗೆ ನೀವ್ ಚೆನ್ನಾಗಿರೋರೆ ನೀವ್ ಹಿಂಗ್ ಮಾಡ್ಬಿಟ್ರೆ ಆ ಏನೋ ನಿಮಗೂ ಇಲ್ಲ ಕಷ್ಟದಿದ್ದೀರಾ ಅಂದ್ರೆ ನಂಬೋದು ಎಲ್ಲಾ ಚೆನ್ನಾಗಿದ್ದು ನೀವ್ ಈ ತರ ತಗೊಂಡ್ ಬೀದಿಗ್ ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ಗೆ ಏನು ಏನ್ ಹೇಳಣ್ಣ ನಾನು ನನ್ ಚಿಕ್ಕವನು ಬೈದ್ರು ಕೂಡ ನಿಮ್ಗೆ ಏನು ಅನ್ಸಲ್ಲ ಬಿಡಿ ನೀವು ನನ್ ಪರಿಸ್ಥಿತಿಲಿ ಇದ್ರೆ ಎಷ್ಟು ಮಾತಾಡ್ತೀವಿ ಬೆಳಿಗ್ಗೆ ನೋಡ್ತೀನಮ್ಮ ನೋಡ್ಬೇಕು ನಾನು ನನಗಿಂತ ನೀವು ಪರಿಸ್ಥಿತಿ ಕೆಟ್ಟದಾಗಿರಲ್ಲ ಅರ್ಥ ಮಾಡ್ಕೊಳ್ಳಿ ಏನ್ ಮಾಡ್ದಮ್ಮ ಕೈಲಾಗಿದ್ದು ಆಯ್ತು ಚಂದ್ ಸೇರ್ಸೋದಲ್ಲ ಯಾವತರ ಬಂದ್ ನೋಡ್ದ ಸ್ವಂತ ತಮ್ಮ ತಾನೇ ಅವನು ಬಂದ್ ನೋಡದೆ ನಮ್ಮ ಹೋಗ್ಲೇ ಆಯ್ತು ಆಸ್ಪತ್ರೆಗೆ ರಾವ್ ಅಟ್ಲೀಸ್ಟ್ ಒಂದ ಮಾತ್ರ ತನ್ನ ಕೊಟ್ಟ ಅವನಿಗೆ ಅಟ್ಲೀಸ್ಟ್ ಸಹಾಯ ತಿದನಲ್ಲ ಅಂತ ಎಲ್ಲರ ಆಸ್ಪಟಲ್ ಗೆ ಯೋಗೇಶ್ ಅವರೇ ನಾನು ಇದ್ビニ ಅಂತ ಅಂದ್ರ ನಿಮ್ಮ ಅದಕ ಅಣ್ಣ ಆಗಿಲ್ಲ ಅಂತಿದ್ದಕ್ಕೆ ಅವತ್ತಿಂದ ನಾನು ಇವತ್ತಿನವರೆಗೂ ನಿಧ್ಯ ಮಾಡಿಲ್ಲ ಅಯ್ಯೋ ಅಯ್ಯೋ ನಿಧ್ಯ ಮಾಡಿಲ್ಲ ಅಂದ್ರೆ ಫೋನ್ ಎತ್ತು بودಿತ್ತಲ್ಲ ರೈಟ್ ಫೋನ್ ಮಾಡಿದೀನಿ ನಾನು ಮಿಸ್ ಕಾಲ್ ತೋರ್ಸ್ಲಾ ಸ್ಕ್ರೀನ್ ಶಾಟ್ ತೋರ್ಸ್ಲಾ ನಿಮ್ಗೆ ಎಷ್ಟ್ ಫೋನ್ ಮಾಡಿದೀನಿ ಅಂತ ನೋಡಿ ತಾತ ನೀ ಹೇಳಿದ್ರೆ ನಾನು ಕೇಳಲಿಲ್ಲ ಇವುಗಳೆಲ್ಲ ಬೇಕು ಅಂತಾನೆ ಡ್ರಾಮಾ ಮಾಡೋದು ಇಲ್ಲಿ ಯಾರೋ ಇರ್ತಾರೆ madam ನಿಮ್ ಮನೆಗ್ ಬರೋ ಅಂತ ಹಣೆ ಬರಹ ನನ್ಗ್ ಇಲ್ಲ ಆಯ್ತಾ ನಿಮ್ಮಂತವ್ರ್ ಮನೆಗ್ ಖಾಲಿ ಕಕ್ಕು ನಾನ್ ಇಷ್ಟ ಪಡಲ್ಲ ಗೊತ್ತಾಯ್ತಾ ಸಂಬಂಧಗಳ value ಗೊತ್ತಿಲ್ದವ್ರ್ ಮನೆಗ್ ಬಂದ್ ನಾನೇನ್ ಮಾಡ್ಲಿ ಈಗ ಬಂದು ಫಸ್ಟ್ ಅದ್ ಏನ್ ಮಾಡ್ಬೇಕು ಹೇಳಿ ಬಂದಿಲ್ಲಿ ಬೇಗ ಬನ್ನಿ ಎಷ್ಟೊತ್ತಿ ಬರ್ತೀರಾ ಬರ್ತೀನಿ ಸರ್ ಇನ್ನೊಂದು ಇಲ್ಲಿಂದ ಬರ್ಬೇಕು ನಾನು ಒಂದ್ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಗುತ್ತೆ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ